Jai Srimatha. ಒಂದು ಮಾತನ್ನ ಗಮನ ಇಟ್ಟು ಕೇಳು. ನಾನು ಬಂದು ಬಂದವ್ರಿಗೆಲ್ಲ ಬಂದು ಬಂದಾಗ ಅಕ್ಷತೆ ಹಾಕಿ ಆಶೀರ್ವಾದ ಮಾಡೋ ಗುರು ನಾನಲ್ಲ. ಇನ್ಫ್ಯಾಕ್ಟ್ ನಾನು ಗುರುವೇ ಅಲ್ಲ. ಅದಕ್ಕೆ ನನ್ನನ್ನು ಯಾರು ಗುರುಗಳೇ ಅಂತ ಕರೆಯಲ್ಲ, ಕರೆಯೋದು ಅಪ್ಪಾಜಿ ಅಂತ. ಆದರೆ ನೀನು ನನ್ನ ಮಗಳಾದ್ರೆ ನಿನ್ನ ಪೂರ್ಣ ಜವಾಬ್ದಾರಿ ನಾನ್ ತಗೋತೀನಿ. ನೀನು ನನ್ನ ಮಗಳಾಗ್ಬೇಕಾದ್ರೆ ನನ್ನ ಅಪ್ಪನ ಮಾತನ್ನ ಕೇಳೋಳೆ ನಿಜವಾದ ಮಗಳು. ನೀನು ಗ್ರೂಪಲ್ಲಿದ್ದು ಗ್ರೂಪಲ್ಲಿ ನಾನು ಏನ್ ಕೇಳಿಸ್ತೀನಿ ಅದನ್ನ ನೀನು ಫಾಲೋ ಮಾಡ್ತಾ ಇದ್ರೆ ಮಾತ್ರವೇ ನೀ ನನ್ನ ಮಗಳಾಗಿರ್ತಿ. ಅಂಥ ಮಗಳಿಗೆ ಮಾತ್ರವೇ ನನ್ನ ಆಶೀರ್ವಾದ. ಬಂದು ಬಂದವ್ರಿಗೆಲ್ಲ ಹಾಗಾದ್ರೆ ಆಶೀರ್ವಾದ ಮಾಡಿದ್ರೆ ಬೇರೆಯವ್ರಿಗೆ ನಡೆಯಲ್ವಾ ಅಂತ, ನಡೆಯತ್ತೆ, ಆದ್ರೆ ನಾ ಮಾಡಲ್ಲ. ಯಾಕೆ ಮಾಡಲ್ಲ ಗೊತ್ತಾ? ಬರೀ ನಿನಗೊಂದು ಸಂತಾನ ಆಗ್ಲಿ ಇದು ಅನ್ನೋದು ನನ್ನ ಅಪೇಕ್ಷೆ ಅಲ್ಲ. ನಾವು ಫಾಲೋ ಮಾಡ್ತಾ ಇರೋದು ಮೂರು ಜನನ, ರಾಮಕೃಷ್ಣ ಪರಮಹಂಸರು, ಸ್ವಾಮಿ ಮಾತೆ ಶಾರದಾದೇವಿ, ವಿವೇಕಾನಂದ್ರನ್ನ. ವಿವೇಕಾನಂದರು ಹೇಳೋ ಹಾಗೆ ನಾನು ಹೆಚ್ಚು ಫಾಲೋ ಮಾಡೋದು ವಿವೇಕಾನಂದ್ರನ್ನ. ವಿವೇಕಾನಂದರು ಹೇಳೋ ಹಾಗೆ ನಮ್ಮ ದೇಶಕ್ಕೆ ಮುಂದೆ ಎಂಥ ಸಂತಾನ ಬೇಕು ಅಂದ್ರೆ ನಮ್ಮ ದೇಶದ ಕೀರ್ತಿಯನ್ನ, ನಮ್ಮ ದೇಶದ ಆಧ್ಯಾತ್ಮಿಕತೆಯನ್ನ, ನಮ್ಮ ದೈವಿಕತೆಯನ್ನ ಇಡೀ ಜಗತ್ತಿಗೆ ಸಾರುವಂತಹ ಸಂತಾನ ಬೇಕು. ಅದಕ್ಕೋಸ್ಕರವೇ ಆಶೀರ್ವಾದ. ಬರೀ ನಿನ್ಗೊಂದು ಮಗುವಾಗಲಿ ಅನ್ನೋದು ನಮ್ಮ ಉದ್ದೇಶ ಅಲ್ಲ. ಅದಾಗುವಾಗತ್ತೆ. ಹೆಸರಿಗೆ ಮಾತ್ರ ಇವ್ರ ತಾಯಂದ್ರಷ್ಟೇ, ಇವರ ಮಕ್ಕಳುಗಳ ನಿಜವಾದ ತಾಯಿ ಜಗನ್ಮಾತೆನೆಯ, ಅವಳ ಆಶೀರ್ವಾದದ ಕೊಡುಗೆನೇ ಆಗಿರತ್ತೆ. ಇವತ್ತೇನಾಗ್ಬಿಟ್ಟಿದೆ ಅಂದ್ರೆ ಈ ಮೊಬೈಲ್ಗಳು, ಟಿವಿಗಳು, ಟಿವಿ ಸೀರಿಯಲ್ಲು ನೋಡಿ ಮನಸ್ಸು ಕುಲುಗೆಟ್ಟು ಹೋಗಿದೆ, ಕಲುಷಿತವಾಗಿದೆ, ಕೊಳಕಾಗಿದೆ. ಅಂಥ ಕೊಳಕು ಮನಸ್ಸಿನ ಹೆಣ್ಣಿಗೆ ಹುಟ್ಟುವ ಮಗು ಹೇಗೆ ನಮಗೆ ಸತ್ಸಂತಾನ ಆಗಕ್ಕೆ ಸಾಧ್ಯ? ಆದ್ರಿಂದ ನಿನ್ನ ಮನಸ್ಸು ನಿಜವಾಗಿ ತಿಳಿಯಾಗಬೇಕಾದ್ರೆ, ನಿನ್ನ ಮನಸ್ಸು ನಿಜವಾದ ಆಧ್ಯಾತ್ಮಿಕತೆಗೆ ಬರಬೇಕಾದ್ರೆ, ನಿನ್ನ ಮನಸ್ಸು ದೈವಿಕತೆಗೆ ಬರಬೇಕಾದ್ರೆ ನನ್ನ ಗ್ರೂಪ್ ಸೇರಿ ಕೇಳ್ತಾ ಇರು, ನೀನು ಪರಿವರ್ತನೆ ಆಗ್ತೀಯ. ನೀನು ಪರಿವರ್ತನೆ ಆದಾಗ, ಆಶೀರ್ವಾದ ಸೇರಿದಾಗ ಹುಟ್ಟು ಮಗಳು ದಿವ್ಯವಾದ ಸಂತಾನ ಆಗತ್ತೆ. ಅದೊಂದೇ ಉದ್ದೇಶಕ್ಕಾಗಿ ನಾವು ಬಂದು ಬಂದವ್ರಿಗೆಲ್ಲ ಆಶೀರ್ವಾದ ಮಾಡ. ಬರೀ ಕೇವಲ ನಿನಗೊಂದು ಸಂತಾನ ಆಗ್ಬೇಕು, ಬರೀ ಕೇವಲ ನಿನ್ಗೊಂದು ನಿನ್ ಕೆಲಸ ಆಗ್ಬೇಕು ಅಲ್ಲ, ನಿನ್ನ ಕೆಲಸ ದೈವದ ಕೆಲಸ ಆಗ್ಬೇಕು. ನಿನಗೆ ಆಗಿದ ಉಪಕಾರ ದೇಶಕ್ಕೆ ಉಪಕಾರ ಆಗ್ಬೇಕು. ಇಲ್ಲದೇ ಇದ್ರೆ ಸಣ್ಣ ಬುದ್ಧಿಯ ಆಚಾರ ಆಗತ್ತೆ. ಹಾಗಾಗಿ ಯಾರು ನನ್ನ ಗ್ರೂಪ್ ಅಲ್ಲಿ ಇದ್ದು ನನ್ನ ಫಾಲೋ ಮಾಡಲ್ಲ, it is immaterial who are there and who are there, but I don't want to bless them. ಯಾಕೆಂದ್ರೆ ನಮ್ದೊಂದು ಉನ್ನತ ಆದರ್ಶಕ್ಕಾಗಿ ಇದನ್ನು ಹೊರಟಿರೋದು. ಕಳೆದ 2.5 ವರ್ಷದಿಂದ ಭಗವಂತ ಕೇವಲ ಪೂಜಿಸುವ ಮೂರ್ತಿ ಅಲ್ಲ, ಅದೊಂದು ಪ್ರತಿಸ್ಪಂದಿಸುವ ಚೈತನ್ಯ, ಭವಾನಿ ಭಾವನಾಗಮ್ಯ ಅಂತ ಹೊರಟ್ಕೊಂಡಿದ್ದು ಇಡೀ ಜಗತ್ತಿಗೆ ಆ ದೈವಿಕ ಶಕ್ತಿಯನ್ನ ಮತ್ತೊಮ್ಮೆ ತೋರಿಸ್ಬೇಕು. ಭಕ್ತಿಯ ಮಾರ್ಗದಲ್ಲಿ ನಡೆದ್ರೆ ಜಗನ್ಮಾತೆ ನಿನ್ನ ಜೊತೆ ಇದ್ದಾಳೆ ಅನ್ನೋದು ಗೊತ್ತಾಗಬೇಕು ಜಗತ್ತಿಗೆ ಅಂತ ಹೊರಟಿರೋದೇ ಹೊರತು ಬರೀ ಯಾವುದೋ ಒಂದು ಪವಾಡ ಮಾಡಿ ನಿನ್ಗೆ ಒಳ್ಳೇದ್ ಮಾಡಕ್ಕೆ ಹೊರಟವರಲ್ಲ ನಾವು. ಹಾಗಾಗಿ ನೀನು ನನ್ನ ಜೊತೆ ಇದ್ರೆ ಮಾತ್ರವೇ ನಾನು ನಿನ್ನ ಜೊತೆ ಇರ್ತೀನಿ.
ಆದ್ರೆ ನಾನು ಮೊನ್ನೆ ದಿನಾನೂ ಹೇಳಿದ್ರು, ನನಗೆ ಹೇಳಿದೆ, "I am sorry, I don't want to bless anybody such like that." ಮೊದಲು ನೀನ್ ನನ್ನ ಕಡೆಗೆ ಬಾ, ಮನಸ್ಸನ್ನ ತಿಳಿ ಮಾಡ್ಕೋ. ಯಾರೋ ಒಬ್ಬ ಕಳ್ಳ ಬಂದ್ಬಿಟ್ಟು, ನಾನು ಇವತ್ತು ಕಳ್ತನಕ್ಕೆ ಹೋಗ್ತಿದ್ದೀನಿ ಅಪ್ಪಾಜಿ, ಯಶಸ್ವಿಯಾಗಿ ಪೊಲೀಸ್ನವ್ರ ಕೈಗೆ ಸಿಕ್ಕಾಕಳ್ದೆ ಬರ್ಲಿ ಅಂದ್ರೆ ಆಶೀರ್ವಾದ ಮಾಡಕ್ ಸಾಧ್ಯವಾ? ನಿನ್ನ ಮನಸ್ಸು ತಿಳಿಯಾಗಬೇಕು, ನಿನ್ನ ಮನಸ್ಸು ದೈವದ ಕಡೆಗೆ ಬರಬೇಕು, ಆ ದೈವಿಕ ಶಕ್ತಿ ಅರ್ಥ ಆಗ್ಬೇಕು, ಜಗನ್ಮಾತೆ ನನ್ನಮ್ಮ ಅನ್ನೋದು ನಿನಗೆ ಗೊತ್ತಾಗ್ಬೇಕು. ಆಗ ಬಾ, ಆಶೀರ್ವಾದ ಮಾಡ್ತೀನಿ, ನಡೆದು ಹೋಗತ್ತೆ, ನಿನ್ನ ಮಾರ್ಗ ಉತ್ತಮವಾಗತ್ತೆ, ನಿನ್ನ ಕೆಲಸ ಉತ್ತಮವಾಗತ್ತೆ, ನನ್ನ ಗುರಿ ಸಾಧಿಸತ್ತೆ. ಹಾಗಾಗಿ ಬಂದು ಬಂದವರಿಗೆ ಬಂದು ಬಂದಾಗ ಅಕ್ಷತೆ ಹಾಕುವ ಗುರುಗಳು ನಾನಲ್ಲ. ಇನ್ಫ್ಯಾಕ್ಟ್ ನನ್ನನ್ನು ಯಾರು ಗುರು ಅಂತ ಕರೆಯಲ್ಲ. ನೀನು ನನ್ನ ಮಗಳಾದರೆ ಸಾಯಿ ಸಾಕ್ಷಿಯಾಗಿ ನಿನ್ನ ಪೂರ್ಣ ಜವಾಬ್ದಾರಿಯನ್ನ ನಾನು ಹೊತ್ಕೋತೀನಿ. Jai Srimatha, Jai Srimatha, Jai Srimatha.